ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇದು ನೈಟಿ ತಂದಿರೋದೇನಿರತ್ತಲ್ಲ, ಅದರಲ್ಲಿ ಕೆಲವರಿಗೆ ಉದ್ದ ಇರುತ್ತೆ ಹೊಸ ನೈಟಿ ತಂದಾಗ. ಆವಾಗ ಎಕ್ಸ್ಟ್ರಾ ಪೀಸ್ನ ನಾವು ಅಂದರೆ ಗಿಡ್ಡ ಮಾಡ್ಕೊಳ್ಳೋದಕ್ಕೆ ಕಟ್ ಮಾಡ್ತೀವಿ. ಉದ್ದ ಆಗಿರೋ ಪಾರ್ಟ್ನ ಒಂದು 3ರಿಂದ 4 ಇಂಚು ಕಟ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ನೋಡಿ, ಆವಾಗ ಇಷ್ಟು ಚಿಕ್ಕ ಪೀಸ್ ಉಳಿಯುತ್ತೆ. ಈ ನೈಟಿ ಏನಿದೆ ಇದು ಕಟ್ ಮಾಡಿ ಆದಮೇಲೆ ಉಳಿದಿರೋ ಪೀಸ್ ಅದು. ಇದರಿಂದ ನಾವು ಆ ಪೀಸ್ನ ಎಲ್ಲೆಲ್ಲೋ ಬಿಸಾಡೋ ಬದಲು ಇವತ್ತೊಂದು ಉತ್ತಮವಾದ ಉಪಯೋಗಕ್ಕೆ ಬರುವಂಥ ವಸ್ತುನ ನಾವು ರೆಡಿ ಮಾಡ್ಕೊಳ್ಬೋದು. ಅದು ಏನು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ AVK hobby ಐಡಿಯಾಸ್ನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ಪೀಸ್ ಬಟ್ಟೆಯಿಂದ ಏನು ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ ಫ್ರೆಂಡ್ಸ್, ಇದು ಇಷ್ಟುದ್ದ ಪೀಸ್ ಇದೆ. ಇದನ್ನು ಕರೆಕ್ಟಾಗಿ ನಾನಿಲ್ಲಿ ಸೆಂಟ್ರಲ್ಲಿ ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ಹೀಗೆ ತಿರ್ಸಿ ಹೀಗೆ ಇಟ್ಕೊಂಡು ನೋಡಿ, 2.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಟೇಪಲ್ಲಿ. ಹೀಗೆ 2.5 ಇಂಚಿದೆ ಅಂದರೆ ಇದರಲ್ಲಿ 2 ಪೀಸ್ ಒಟ್ಟು ನಾವು ತೆಗಿಬೋದು. ಹೀಗೆ ಅಲ್ಲಿಂದ ಇಲ್ಲಿಗೆ ಅಂದರೆ ಒಟ್ಟಿದು 5 ಇಂಚಿದೆ. 5 ಇಂಚಲ್ಲಿ ಎರಡು ಮಧ್ಯಕ್ಕೆ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಟ್ ಮಾಡಿ ಆಗಿದೆ. ಇವಾಗ ನೋಡಿ, ಇಷ್ಟು ಉದ್ದನೆಯ ಪೀಸ್ ಬಂದಿದೆ. ಎರಡು ಅದೇ ಸೈಜಲ್ಲಿ ಇದೆ ಪೀಸು. ನೋಡಿ ಹೀಗೆ. ನೆಕ್ಸ್ಟು ಸ್ಟಿಚ್ಚಿಂಗಲ್ಲಿ ಇದನ್ನ ಏನು ಮಾಡೋದು ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಈ ಪೀಸ್ನ ಹೀಗೆ ನೋಡಿ, ಇದು ಮೇಲ್ಮುಖ ಇದೆ ಮತ್ತು ಇದು ಒಳಮುಖ ಇದೆ. ಇವಾಗ ಇದನ್ನು ನೋಡಿ, ಈ ಕಡೆ ಒಂದು ಫೋಲ್ಡು ಹೀಗೆ, ನೆಕ್ಸ್ಟು ಮತ್ತು ಈ ಕಡೆ ಒಂದು ಫೋಲ್ಡು, ಅಂದರೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಆ ಕಡೆ ಒಂದು ಫೋಲ್ಡು, ಈ ಕಡೆ ಒಂದು ಫೋಲ್ಡು, ನಂತರ ಮಧ್ಯಕ್ಕೆ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಹೀಗೆ ಇಟ್ಬಿಟ್ಟು ನಾನು ಒಂದು ಸ್ಟಿಚ್ನ ಹಾಕ್ತಾಯಿದ್ದೀನಿ. ನೋಡಿ, ನಂತರ ಹೀಗೆ ಹಿಡ್ಕೊಂಡು ಮತ್ತು ಹೀಗೆ ಆ ಕಡೆ ಒಂದು ಈ ಕಡೆ ಒಂದು ಫೋಲ್ಡ್ ಮಾಡಿ ಮಧ್ಯಕ್ಕೆ ಮತ್ತೊಂದು ಫೋಲ್ಡ್ ಮಾಡ್ಕೋಬೇಕು, ಮತ್ತು ಸ್ಟಿಚ್ನ ಹಾಕಬೇಕು. ಮತ್ತೆ ನೋಡಿ, ಮಷಿನ್ನ ಸ್ಟಾಪ್ ಮಾಡ್ಕೊಂಬಿಟ್ಟು ಮತ್ತೆ ಹೀಗೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಹಾಕಬೇಕು. ಇದೇ ರೀತಿ ತುದಿವರೆಗೂ ಹೀಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಈ ಜಾಯಿಂಟ್ ಏನು ಬಂದಿದೆ ಹೀಗೆ, ಇದನ್ನು ಹೀಗೆ ಒಂದು ಕಡೆ ಫೋಲ್ಡ್ ಮಾಡ್ಕೋಬೇಕು. ಅಂದರೆ ಹೀಗೆ ಇದ್ದು ಹೀಗೆ ಸ್ಟ್ರೈಟಾಗಿ ಫೋಲ್ಡ್ ಮಾಡಿದರೆ, ಹೀಗೆ ಇದ್ದರೆ ನೋಡಿ ಫೋಲ್ಡಿಂಗು ಕರೆಕ್ಟಾಗಿ ಬರಲ್ಲ, ಮತ್ತು ನೋಡಿ ಚೆನ್ನಾಗಿಯೂ ಕಾಣಿಸಲ್ಲ. ಅದರಿಂದ ನೋಡಿ ಈ ಕಡೆ ಸೈಡು ಅಥವಾ ಈ ಕಡೆ ಯಾವುದಾದ್ರು ಒಂದು ಕಡೆ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಎರಡೂ ಸೈಡು ನೋಡಿ ಹೀಗೆ ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಸ್ಟಿಚಿಂಗ್ ರೆಡಿಯಾಗಿದೆ. ನೋಡಿ, ಡೋರಿ ಆಲ್ಮೋಸ್ಟ್ ರೆಡಿ, ಆಲ್ಮೋಸ್ಟ್ ಏನು 100% ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಹೊಸ ಸ್ಯಾರಿ ಪೆಟಿಕೋಟ್ ತೊಗೊಂಡಿರ್ತೀರಾ ಅಂತ ಅಂದ್ಕೊಳ್ಳಿ. ಆವಾಗ ನೋಡಿ ಅದರದ್ದು ಕಟ್ಟೋ ಪಾರ್ಟ್ ಏನು ಲಾಡಿ ಅಂತ ಕರಿತೀವಲ್ಲ, ಡೋರಿ ಅಂತ ಕರಿತೀವಿ ನೋಡಿ, ಅದು ಈ ರೀತಿ ಬಂದಿರತ್ತೆ. ಇದು ಅಷ್ಟೊಂದು ತುಂಬ ದಿನ ಬಾಳಿಕೆ ಬರಲ್ಲ, ಕಟ್ಟಾಗೋ ಚಾನ್ಸಸ್ ಎಲ್ಲ ಜಾಸ್ತಿ ಇರತ್ತೆ. ಆವಾಗ ಏನು ಮಾಡಬೇಕು ಅಂದರೆ ನಾವು ಇದನ್ನು ಹೀಗೆ ತೆಗೆದು ಬಿಡಬೇಕು.
ನೋಡಿ, ಹೀಗೆ ಎಳೆದು ತೆಗೆದು ಬಿಡಬೇಕು. ಅವಾಗ ನಾವೇನು ನೋಡಿ ಈ ಡೋರಿನ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಹೀಗೆ ಸೇಫ್ಟಿ ಪಿನ್ನ ಹೀಗೆ ಹಾಕಿಬಿಟ್ಟು ನೋಡಿ ಇಲ್ಲಿ ಹೀಗೆ ನೋಡಿ ಪಿನ್ನನ್ನು ಇದ್ರ ಒಳಗಡೆ ಹಾಕಿಬಿಟ್ಟು ಹೀಗೆ ಬಟ್ಟೆನ ಹೀಗೆ ಜಾರಿಸ್ತಾ ಹೋಗಬೇಕು. ನೋಡಿ, ಹೀಗೆ ಪಿನ್ನನ್ನು ಹೀಗೆ ಇಟ್ಕೊಂಡು ಬಟ್ಟೆನ ಹೀಗೆ ಹೀಗೆ ಮಾಡಿ ಮತ್ತು ರೈಟ್ ಹ್ಯಾಂಡಲ್ಲಿ ಹೀಗೆ ಎಳ್ಕೋಬೇಕು. ಮತ್ತು ನೋಡಿ ಹೀಗೆ ನೋಡಿ, ಈಗ ಅರ್ಧ ಪಾರ್ಟ್ಗೆ ಹಾಕಿ ಆಗಿದೆ. ನೋಡಿ, ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ಎಷ್ಟು ಬೇಗ ನಾವು ಲಂಗದ ಒಳಗಡೆ ಈ ಡೋರಿನ ಸೇರಿಸ್ಬೋದು. ನೋಡಿ, ಕೇವಲ ಒಂದು 3-4 ನಿಮಿಷದಲ್ಲಿ ಈ ರೀತಿ ನಾವು ಡೋರಿನ ಹಾಕ್ಕೋಬೋದು. ಈ ರೀತಿ ಕಾಟನ್ ಡೋರಿನ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ನಮಗೆ ಲಂಗಕ್ಕೆ ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಇದಾದರೆ ಆಲ್ಮೋಸ್ಟ್ ಕಲರ್ ಸಹಿತ ಚೇಂಜ್ ಆಗಿರುತ್ತೆ, ತುಂಬ ದಿನ ಬರೋದು ಇಲ್ಲ, ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಕಸ್ಮಾತ್ ನಾವು ಸ್ಯಾರಿ ಉಟ್ಟಾಗ ಕಟ್ಟೆಲ್ಲ ಆಗಿಬಿಟ್ರೆ ತುಂಬ ಅಸಹ್ಯ ಅನಿಸುತ್ತಲ್ವ, ಆದ್ದರಿಂದ ನೋಡಿ ಈ ರೀತಿ ನಾವು ಕಟ್ ಮಾಡಿಟ್ಟಿರೋ ವೇಸ್ಟ್ ಆದ ಬಟ್ಟೆಯನ್ನು ಸಹ ಉಪಯೋಗಿಸ್ಕೊಂಡು ಎಷ್ಟು ಒಳ್ಳೆಯ ವಸ್ತುನ ರೆಡಿ ಮಾಡ್ಕೋಬೋದು ಅಂತ ಗೊತ್ತಾಯ್ತಲ್ವ ನಿಮಗೆ ಫ್ರೆಂಡ್ಸ್. ನೋಡಿ ಹೀಗೆ ಇವಾಗ ಸೇಫ್ಟಿ ಪಿನ್ನನ್ನು ತೆಗಿತಾ ಇದ್ದೀನಿ ನಾನು. ಒಂದು ಸಾರಿ ಹೀಗೆ ರೆಡಿ ಮಾಡಿಕೊಂಡ್ರೆ ಎಳೆದು ಆಯಿತು.
ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಉಪಯುಕ್ತವಾದ ವಸ್ತುನ ರೆಡಿ ಮಾಡಿಕೊಂಡು ನೋಡಿ, ಯಾವುದೇ ಕಾಟನ್ ಬಟ್ಟೆ ವೇಸ್ಟ್ ಅಂತ ಇದ್ರೂ ಸ್ವಲ್ಪ ಉದ್ದ ಇದ್ದರೆ ಈ ರೀತಿ ಡೈರೆಕ್ಟಾಗಿ ಮಾಡ್ಕೋಬೋದು. ಇಲ್ಲಾಂದರೆ ಜಾಯಿಂಟ್ ಜಾಯಿಂಟಾಗಿ ನೀವು ಮಾಡ್ಕೋತಾ ಆಮೇಲೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ನಿಮಗೆ ಈ ನೈಟಿ ಎಲ್ಲ ಕಟ್ ಮಾಡಿಕೊಂಡು ಉಳಿದಿರೋ ಬಟ್ಟೆಯಿಂದ ಏನು ಮಾಡ್ಬೋದು ಅನ್ನೋದು ಗೊತ್ತಾಯ್ತಲ್ವಾ? ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching.